ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಾಂತಿ ಎಂರವರು ವಿವಿಧ ಕಾಮಗಾರಿಗಳ ಅಕ್ರಮ ಬಿಲ್ ಪಾವತಿಸಿರುವ ಬಗ್ಗೆ ಮತ್ತು ಪರಿಶಿಷ್ಟ ಜಾತಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ಜಾತಿ ತಾರತಮ್ಯ ಮಾಡಿ ಸದಸ್ಯರಿಗೆ ಮತ್ತು ಸಾರ್ವಜನಿಕರ ಅಭಿವೃದ್ಧಿಯಲ್ಲಿ ಹಸ್ತಕ್ಷೇಪ ಮತ್ತು ಅಗೌರವವಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಪ್ಪ ಆರೋಪಿಸಿದ್ದಾರೆ.
ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ಅಧ್ಯಕ್ಷರು ಆದ ಧ್ರುವ ಕುಮಾರ್ ಅವರು ರಾಜೀನಾಮೆ ಸಲ್ಲಿಸಿರ್ತಾರೆ. ಅದು ಐದು ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂಗೀಕಾರವೂ ಸಹ ಆಗಿರುತ್ತೆ. ಆ ದಿನದಿಂದ ಅವರ ಅಧ್ಯಕ್ಷರ ಅವಧಿ ಮುಗಿದು ಅಧ್ಯಕ್ಷರ ಸ್ಥಾನ ಖಾಲಿಯಾಗಿರುತ್ತೆ. ಆದರೆ ಇದೇ ಶಾಂತಿ ಎಂ ಅವರು ಅವರ ಅಧಿಕಾರದ ಅವಧಿ ಮುಗಿದ್ರೂ ಸಹ ದಿನಾಂಕ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ತ್ಮೂರು ಐದು ಮತ್ತು ಇಪ್ಪತ್ತ ಒಂಬತ್ತು ಐದು ಇವೆರಡು ದಿನಾಂಕದಲ್ಲಿ ಮಾಜಿ ಅಧ್ಯಕ್ಷರ ಸಹಿ ಮತ್ತು ಅವರು ಡೋಂಗಲ್ ಹೆಬ್ಬಟ್ಟಿನ ಮುದ್ರೆ ಪಡೆಯುವುದರ ಮುಖಾಂತರ ಒಂಬತ್ತು ಲಕ್ಷ ಬಿಲ್ಲನ್ನು ಅಕ್ರಮವಾಗಿ ಪಾವತಿ ಮಾಡಿರ್ತಾರೆ. ಇದೆಲ್ಲದೂ ಸಹ ಇವರ ಹಣದ ದುರಾಸೆಗಾಗಿ ಇವರ ಆಪ್ತರಿಗೆ ಅಧ್ಯಕ್ಷರ ಅಧಿಕಾರ ಇಲ್ಲದಿದ್ದರೂ ಸಹ ಅವರ ಸಹಿಯನ್ನ ದುರುಪಯೋಗ ಮಾಡಿಕೊಂಡು ಇವರು ಬಿಲ್ಲನ್ನ ಮಾಡಿರೋದನ್ನ ಮುಂದಿನ ಅಧ್ಯಕ್ಷರಾಗಿ ನಾನು ಅಧಿಕಾರ ವಹಿಸಿಕೊಂಡಾಗ ನಾನು ಈ ಅಭಿವೃದ್ಧಿ ಅಧಿಕಾರಿಗಳನ್ನ ಕರೆಸಿಬಿಟ್ಟು ಕೇಳಿದೆ, ಏನು ಅವರ ಅಧಿಕಾರದ ಅವಧಿ ಹದಿನೈದಕ್ಕೆ ಮುಗಿದಿರುತ್ತೆ, ಹದಿನೈದು ಐದಕ್ಕೆ, ನೀವು ಇಪ್ಪತ್ತ್ ಮೂರಕ್ಕೆ ಹೇಗೆ ಬಿಲ್ ಮಾಡಿದ್ರಿ? ಇಪ್ಪತ್ತ್ ಮೂರು ಐದು ಮತ್ತು ಇಪ್ಪತ್ತೊಂಬತ್ತು ಐದು ಇವೆರಡು ದಿನಾಂಕದಲ್ಲಿ ಒಂಬತ್ತು ಲಕ್ಷ, ಸುಮಾರು ಒಂಬತ್ತು ಲಕ್ಷ ಬಿಲ್ಲನ್ನು ಮಾಡಿದ್ದಾರೆ ಅವರ ಸಹಿಯನ್ನು ಪಡೆದು. ನಾನು ಅವ್ರನ್ನ ಕೇಳಿದಾಗ, ಇಲ್ಲ, ನಾನು ಆ ಥರದ ಅಕ್ರಮ ಯಾವುದು ಮಾಡೇ ಇಲ್ಲ, ನೀವು ಎಲ್ಲಿ ಬೇಕಾರೆ ಯಾವುದು ಇಲಾಖೆಯಲ್ಲಿ ಬೇಕಾರೆ ನೀವು ಎನ್ಕ್ವೈರಿ ಮಾಡಿ ನೀವು ತಿಳ್ಕೊಳ್ಬೋದು ಅಂತಕ್ಕಂಥ ಒಂದು ಉದ್ದಟತನವಾಗಿ ದುರಹಂಕಾರವಾಗಿ ನಮ್ಮ ಹತ್ರ ಅವರು ವರ್ತನೆ ಮಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಲ್ದೂರು ಹೋಬಳಿಯ ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾರು ಜನ ಸದಸ್ಯರಿದ್ದು ಅದರಲ್ಲಿ ಹತ್ತು ಜನ ಸದಸ್ಯರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸದಸ್ಯರಿದ್ದು, ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದು ಆ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಯ ಸದಸ್ಯರೇ ಅಧ್ಯಕ್ಷರಾಗಿರುತ್ತಾರೆ. ಆದರೆ ನಮ್ಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶಾಂತಿಯಂ ಇವರು ಪಂಚಾಯಿತಿಯ ಸರ್ವಾನುಮತದ ಸಭಾ ನಡವಳಿಕೆಯ ತೀರ್ಮಾನಕ್ಕೆ ವಿರುದ್ಧವಾಗಿ ಅಭಿವೃದ್ಧಿ ಅಧಿಕಾರಿಗಳು ನಡೆದುಕೊಳ್ಳುತ್ತಿದ್ದಾರೆ ಎಂದರು.
ಜೊತೆಗೆ ನಮ್ಮ ಸತ್ತಿಹಳ್ಳಿ ಪಂಚಾಯಿತಿಯಲ್ಲಿ ಹದಿನಾರು ಜನ ಸದಸ್ಯರಿದ್ದು ಹತ್ತು ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸದಸ್ಯರಿದ್ದೀವಿ. ಹಾಗಾಗಿ ಈ ಮೇಡಮ್ ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಬ್ಬರು ನಾನೇ ಅಧ್ಯಕ್ಷರಾಗಿರೋದ್ರಿಂದ ನಮಗೆ ಹೆಚ್ಚು ಕಾನೂನು ರೀತಿಯೂ ಸಹ ಸ್ಪಂದನೆ ಮಾಡದೆ ತುಂಬ ಅಗೌರವವನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಈ ವಿಚಾರವನ್ನು ಇಟ್ಟುಕೊಂಡು ಈ ಎಲ್ಲ ಅಕ್ರಮ ಆಗಿರೋ ದಾಖಲಾತಿ ಸಹಿತ ನಾವು ಕೊಡಿ ದಿನಾಂಕ ಇಪ್ಪತ್ತೆರಡು ಆರು ಅಲ್ಲ ಇಪ್ಪತ್ತೆರಡು ಆರರಲ್ಲಿ ಸಿಇಒ ಮತ್ತು ಇಒ ಅವರಿಗೆ ಖುದ್ದಾಗಿ ಪ್ರತಿ ದಾಖಲೆಯನ್ನು ಇಟ್ಟುಕೊಂಡು, ನೋಡಿ ಮೇಡಮ್ ಅವರೇ, ಅಧ್ಯಕ್ಷರ ಅವಧಿ ಮುಗಿದ್ರೂ ಸಹ ಪಿ ಡಿ ಒ ಅವರು ಅಕ್ರಮವಾಗಿ ಬಿಲ್ಲನ್ನು ಪಾವತಿ ಮಾಡಿದ್ದಾರೆ. ಎಲ್ಲ ದಾಖಲಾತಿಯನ್ನು ನಾವು ಇಟ್ಟು ತಮಗೆ ಮನವಿ ಮಾಡ್ತಾ ಇದ್ದೀವಿ. ನೀವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕಳಿಸಿ ಕಡತವನ್ನು ಪರಿಶೀಲಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಡಿ ಅಂತ ನಾವು ಕೇಳಿ ಇಲ್ಲಿಗೆ ಸುಮಾರು ಇಪ್ಪತ್ತು ದಿನ ಕಳೀತಾ ಬಂತು. ಆದರೆ ಸಿ ಇ ಒ ಮತ್ತು ಇ ಒ ಇಬ್ಬರು ಸಹ ಇದುವರೆಗೂ ನಮ್ಮ ಪಂಚಾಯತ್ಗೆ ಭೇಟಿ ಮಾಡಿ ಪರಿಶೀಲನೆ ಪರಿಶೀಲಿಸಿ ನಮಗೆ ಸರಿಯಾದ ಮಾಹಿತಿಯನ್ನು ಕೊಡಲಿಕ್ಕೆ ಮುಂದೆ ಬಂದಿಲ್ಲ. ಆ ದೃಷ್ಟಿಯಿಂದ ನಾವು ಒಂದೆರಡು ಬಾರಿ ಅವರಿಗೆ ನಾವು ಹೇಳ್ದು, ನಾವೇನು ತಮಗೆ ಮನವಿ ಮಾಡಿಕೊಂಡು ಆ ವಿಚಾರವಾಗಿ ನೀವೇನು ಪರಿಶೀಲಿಸಿ ನಮಗೆ ಮಾಹಿತಿ ಕೊಡಲಿಲ್ಲ ಅಂದಾಗ, ಇಲ್ಲ ಮಾಡ್ತೀವಿ, ಇನ್ನೆರಡು ದಿನಗಳಲ್ಲಿ ನಾವು ಕಳಿಸ್ಕೊಡ್ತೀವಿ ಅಂದರು. ನಾವು ಇದುವರೆಗೂ ಕಾಯ್ದು ಈಗ ನಾವು ಪತ್ರಿಕೆ ಮುಂದೆ ಬಂದಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹ ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವೆಲ್ಲ ಸರ್ವ ಉಪಾಧ್ಯಕ್ಷ ಸರ್ವ ಸದಸ್ಯರು ಸಹ ನಮ್ಮ ನಮಗೆ ಆ ಅಭಿವೃದ್ಧಿ ಅಧಿಕಾರಿಗಳನ್ನ ಬದಲಾವಣೆ ಮಾಡಿಕೊಡಿ ಎಂಬ ಕೂಗನ್ನ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಆದಷ್ಟು ಬೇಗ ಈ ತಿಂಗಳು ನಾವೇನು ಸ್ವತಂತ್ರ ದಿನಾಚರಣೆ ಒಳಗಡೆ ನೀವು ಸೂಕ್ತ ಕ್ರಮ ತಗೊಳ್ಳದೆ ಹೋದ್ರೆ ಸ್ವತಂತ್ರ ದಿನಾಚರಣೆ ದಿನವೇ ನಾವು ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ, ಅಹೋರಾತ್ರಿ ಪ್ರತಿಭಟನೆ ಮಾಡಲಿಕ್ಕೆ ತೀರ್ಮಾನವನ್ನು ತಗೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಅತೀಕ್ಫುರ್ ರೆಹಮಾನ್, ಇಂದ್ರೇಶ್ ಅಹಮದ್, ಶಾಂತಾ ಪರಮೇಶ್, ಕವಿತಾ, ಸಾಹಿರಾ ಬಾನು, ವಿಶ್ವ, ಗುರುವಪ್ಪ, ತ್ರಿಮೂರ್ತಿ ಉಪಸ್ಥಿತರಿದ್ದರು.